ಏನು ಕೇಳಿದ್ದೆ? ಏಯ್, ಸ್ಕೂಲಿಂದ ಬಂದ್ಮೇಲೆ ಏನು ತಿಂತೇನಂದೆ? ಅಚ್ಚಿ ತಿಂತೇನಂದ? ಹ್ಞೂ, ಮುಚ್ಚಿಡಂಗ್ರ ಫ್ರಿಜ್ ಮುಚ್ಚ, ಫ್ರಿಜ್ ಮುಚ್ಚ. ಏನೇ
Hi guys, welcome to my vlog.
ಎಲ್ಲ ಇತ್ತು ತೋರಿಸು, ಎಲ್ಲ ಇಟ್ಟಿದಿ?
ನಾನು ನಿಮ್ಮ ramsonu DA ವ್ಲಾಗ್ಗೆ welcome ಮಾಡ್ತಾ ಇದ್ದೀನಿ.
ನಂಗೆ ಗೊತ್ತಿತ್ತು ಹೇಳಿ, ನೀನು ಹೇಳೋದು ನಂಗೆ ಗೊತ್ತಾತ.
ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ.
ಹಾಂ, ಎಲ್ಲ ಇತ್ತು ತೋರಿಸು, ಎಲ್ಲಿ ಇಟ್ಟಿದ್ದೀರ ರೀ?
ಸೊ ಇದು ಬೆಳಗ್ಗಿನ ಬ್ರೇಕ್ಫಾಸ್ಟು. ಸೊ ಮಸಾಲೆ ರೈಸ್ ಮಾಡಿದ್ದೆ ದೈವಿಕ್ಗೆ ಬಾಕ್ಸ್ ಕಟ್ಟಲಿಕ್ಕೆ. ಸೊ ಮಸಾಲೆ ರೈಸ್ ಮಾಡಿಬಿಟ್ಟು ಅವನಿಗೆ ತಿನ್ನಿಸ್ತಾ ಇದ್ದೆ.
ಐಸ್ ಕ್ರೀಮ್ ಅಂತೆ.
ಅವನು ಪಾಪ ಮೂಡ್ ಆಫ್ ಮಾಡ್ಕೊಂಡ್ಬಿಟ್ಟಿದ್ದೆ, ಯಾಕೆಂದರೆ ಎದ್ದ ತಕ್ಷಣವೇ ಏನಾದರೂ ಒಂದು ತಿಂತಾ ಇದ್ದ. ಆ್ಯಂಡ್ ಅವ್ನು ತುಂಬಾ ಲೇಟಾಗಿ ಎದ್ದ. ಅವ್ನ ಪಪ್ಪನೂ ಎಬ್ಸಿ ಎಬ್ಸಿ ಅಂತ ಹೇಳಿದ್ರು ಕೇಳಿಲ್ಲ.
ನಿಂಗೆ ಎಲ್ಲೈತೆ ನೋಡು.
ಅವನು ಹೋಗೋ ಸ್ಕೂಲಿಗೆ ಟೈಮಲ್ಲಿ ಎಬ್ಬಿಸ್ಬಿಟ್ರು. ಅದಕ್ಕೆ ಅವನಿಗೆ ಕೋಪ ಬಂತು. ಆ್ಯಂಡ್ ಅವ್ನು ರೆಡಿ ಆದ.
ಏ ಬಿಡು, ಜಾಸ್ತಿ ಕೋಲ್ಡ್ ಆಗುತ್ತೆ.
ಅವ್ನು ರೆಡಿ ಆದ ತಕ್ಷಣ ನನಗೆ ಟಿ ವಿ ಹಾಕು ಟಿ ವಿ ಹಾಕು ಅಂತಿದ್ದಾನೆ.
ಏನದು?
ಅವ್ರ ಪಾಪ ಬೈತಿದ್ದಾರೆ, ಟೈಮ್ ಆಯಿತು ಸ್ಕೂಲಿಗೆ ಮಗನೇ ನಡಿ ಅಂತ ಹೇಳಿ.
ಸರಿ, ಏನಂದ್ರೆ ಮಿಸ್ಸು? ಹಾಂ
ಸೊ ಅವ್ನ ಅವ್ನ ಬಾಕ್ಸಿಗೆ ನಾನು ಮ್ಯಾಂಗೋ ಕಟ್ ಮಾಡಿ ಹಾಕಿದೆ.
ಹಾಂ,
ಮ್ಯಾಂಗೋ ಜೊತೆ ನಾನು ಮಸಾಲೆ ರೈಸ್ ಕೂಡ ಬಾಕ್ಸ್ ರೆಡಿ ಮಾಡಿದೆ.
ಮತ್ತೆ ಅಲ್ಲಿಗೆ ಹೋಗ್ಬಾರ್ದು ಅಂತ ಹೇಳ್ತಾನೆ ನಿಂಗೆ ನಾನು.
ಸೊ ಅವ್ನ ಲಂಚ್ ಬಾಕ್ಸ್ ರೆಡಿ ಆಯಿತು. ಮಾರ್ನಿಂಗ್ ಬೇಕ್ ಬ್ರೇಕ್ಫಾಸ್ಟು ಕೂಡ ರೆಡಿ ಆಯಿತು.
ಹಾಂ, ಬಾ ಒಳಗಡೆ ಬಾ, ತಗೊಂಬಾ, ಇಲ್ಲೇ ಆಟ ಆಡು.
ಆ್ಯಂಡ್ ಅವನಿಗೆ
ಅಲ್ಲಿ ಗಲೀಜಿದೆ, ಕಕ್ಕ ಇದೆ,
ಏನು ಹೇಳಬೇಕು ಅಂದರೆ, ಅವನಿಗೇನಾದರೂ ಒಂದು ಚಾಕ್ಲೇಟ್ಸ್ ಆಯಿತು ಅಥವಾ ಏನಾದರೂ ಏನಾದರೂ ಸ್ನ್ಯಾಕ್ಸ್ ಆಯಿತು ಕೈಯಲ್ಲಿ ಕೊಡಬೇಕು ಅಂದಾಗಲೇ ಅವ್ನು ಹ್ಯಾಪಿನೆಸ್ ಆಗ್ತಾನೆ.
ಬೇಡಮ್ಮ. ಅಲ್ಲಿ ಕಕ್ಕ ನೋಡು, ಸೈಕಲ್ ಕಕ್ಕ ಇದೆ ತಾನೆ? ಸೈಕಲ್ ಕಕ್ಕ ಆಯ್ತು ತಾನೆ ನೋಡು.
ಸೊ ಅವ್ನ ಬಾಕ್ಸ್ ನಾನು ರೆಡಿ ಮಾಡಿ, ವಾಟ್ರ್ can ready ಮಾಡಿ ಅವನಿಗೆ ಕಳಿಸ್ತಾ ಇದ್ದೆ.
ಆ ಹುಡುಗ ಇದನ್ನಲ್ಲ ಓಡಿಸ್ತಾ ಇದ್ದಾನೆ.
ಸೊ ಇನ್ನೇನು ಅವನು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಪಪ್ಪಾಗೆ ಮಮ್ಮಿಗೆ ಎಲ್ಲರಿಗೂ ಕಿಸ್ ಕೊಡ್ತಾನೆ. ಸೊ ಅದನ್ನು ಕಿಸ್ ಕೊಡ್ಬೇಕಾದ್ರೆ ನಾನು video ಮಾಡಿ ಅಂತ ಹೇಳ್ತಾ ಇದ್ದೆ. ಅವ್ನ ಫ್ರೆಂಡ್ಸ್ ನೋಡಿ, ಅವ್ನ ಫ್ರೆಂಡ್ಸ್. ದೈವಿ ಗಲೀಜ್ ಹತ್ರ ಹೋಗ್ಬೇಡ. ಚಲೋ, ಅವನು ಮಲಗಿದಾನೆ. ಕಸ ಗುಡಿಸ್ದೆ, ಕ್ಲೀನಾಗಿ ಕಸ ಎಲ್ಲ ಗುಡಿಸಿ ಕತ್ಲೆ ಆಗಿದೆ ಮನೆ ಫುಲ್ಲು. ಇಷ್ಟೇ ಪಾತ್ರೆ ಇರೋದು. ಬೆಳಗ್ಗೆ ನನ್ನ ಹಸ್ಬೆಂಡ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಹೋದರು, ಖುಷಿ ಆಗ್ತೈತೆ. ಸೊ ಅದೊಂದಿಷ್ಟು ಪಾತ್ರೆ ತೊಳೆದು ಕ್ಲೀನ್ ಮಾಡ್ತೀನಿ. vlog ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಏನು ನಮ್ಮದು ಗ್ರಹಗತಿನೇ ಸರಿ ಇಲ್ಲ ಅಂತ ಅನಿಸುತ್ತೆ, ಯಾಕೆ ಗೊತ್ತಿಲ್ಲ. ಮತ್ತೆ ಮನೆ ಚೇಂಜ್ ಮಾಡೋ ಹಾಗಾಯಿತು. ಯಾಕೆಂದರೆ ನಮಗೆ ಆಮೇಲೆ ಲೀಸ್ ಏನಾಗುತ್ತೋ, ಯಾಕೆ ಬರುತ್ತೋ ಇಲ್ಲೋ ಅದಂತೂ ನಿಜವಾನೇ ಗೊತ್ತಾಗ್ತಾ ಇಲ್ಲ. ಪಾಪು ಮಲಗಿದೆ. ಸೊ ವೇಟ್, ನಾನು ದೂರ ಆಗ್ತೀನಿ. ಹ್ಞೂ ಸುಮ್ಮನೆ ಇರು, ಯಾಕೆಂದರೆ ಇಲ್ಲಿ ಟ್ರ್ಯಾಕ್ ಇದೆ, ಸೊ ಟ್ರೈನ್ ಹೋಗ್ತಾನೆ ಇರುತ್ತೆ. ಯಾ, ಏನೋ ಹೇಳೋಕೆ ಬಂದೆ. ಹ್ಞೂ ಅದೇ ಸೊ ಇವಾಗ ಮತ್ತೆ ಮನೆ ಚೇಂಜ್ ಮಾಡ್ತಾಯಿದ್ವಿ, ಗೊತ್ತಿಲ್ಲ ಹೇಗಾಗುತ್ತೆ ಅಂತ ಹೇಳಿ. ಏನೋ ನಾವು ಈಗಿರೋ ಮನೆ ಇದೆಯಲ್ಲ, ಈ ಮನೆ ಮತ್ತೆ ಸೇಲಿಗಿದೆ ಅಂತೆ. ಸೊ ಸೇಲ್ ಸೇಲ್ ಆಗೋಕ್ಕಿಂತ ಮುಂಚೆ ನಮ್ಮ ಮನೆ ಬೇರೆ ಚೇಂಜ್ ಮಾಡಬೇಕು. ಫಸ್ಟ್ ಇರೋ ಮನೆಗೆ ಹೋದ್ವಿ, ಅದು ಲೀಸ್ದು ಪ್ರಾಬ್ಲಮ್ ಆಯಿತು. ಇನ್ನೊಂದು ಮನೆಗೆ ಹೋದ್ವಿ, ಅದು ಲೀಸ್ದು ಪ್ರಾಬ್ಲಮ್ ಆಯಿತು. ಸೊ ಈ ನಮಗೆ ಲೀಸ್ಗೆ ಏನು ಆಗಿ ಬರ್ತಾಯಿದೆ ಇಲ್ಲೋ ಗೊತ್ತಿಲ್ಲ. ಸೊ ನೋಡೋಣ ಇವಾಗ ಯಾವ ಮನೆಗೆ ಹೋಗ್ತೀವೋ ಏನು ಮಾಡ್ತೀವೋ ಏನೋ ಗೊತ್ತಿಲ್ಲ, ಬಟ್ ನೋಡಬೇಕು ಏನಾಗುತ್ತೆ ಅಂತ. So no ideas no ideas no ideas ಅಷ್ಟೇ. ಸೊ ನೋಡೋಣ ಇನ್ನು ಮುಂದೆ ಏನು ಹೆಂಗಿರುತ್ತೆ ಏನಾಗುತ್ತೆ ಅಂತ. ನನ್ನ ಮಗ ಸ್ಕೂಲಿಗೆ ಹೋಗಂತ ಹಾಯ್ ಮಾಡು ಮಗನೇ. ಹಾಯ್ ಗಾಯ್ಸ್. ಮಮ್ಮ ಆಯಿತಾ? ಹ್ಞೂ, ನಂದು ಆಯಿತು. ಶೂ ಹಾಕೊತಿದ್ದಾನೆ ಅವನು, ಆಚೆ ಹೋಗ್ತಿದ್ದಾನೆ. ಮಳೆ ಫುಲ್ ಬರೋಂಗಾಗಿದೆ. ಸೊ ನೋಡೋಣ ಏನೇನಾಗುತ್ತೆ ಏನೇನಿಲ್ಲ ಅಂತ. ನನಗಂತೂ ಐಡಿಯಾಸ್ ಇಲ್ಲ. ನಂಗೆ ನಿಜವಾಗ್ಲೂ ಮನೆ ಚೇಂಜ್ ಮಾಡ್ಬೇಕಂದ್ರೆ ದೂರ ನಮ್ಮ ತಲೆನೇ ಕೆಡುತ್ತೆ, ಅಷ್ಟು ಕೋಪ ಕೂಡ ಬರುತ್ತೆ. ಹೌದು, ಕಟ್ಟಾಗಿದೆ, ಹೊಸ ತರೋಣ. ಸೊ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ, ಕ್ಯಾಪ್ಚರ್ ಮಾಡ್ತಾಯಿರಿ, ನೋಡ್ತಾ ಇರಿ, ಓಕೆನಾ? ನಾನಿವಾಗ ಲೈವ್ ಹೋಗ್ಬಿಟ್ಟು ಬರ್ತೀನಂತೆ. ಇದು ನೋಡಿ ದೈವಿಕ್ ನೋಡಿ ನೋಡಿ ನೋಡು ನೋಡಿ ಮಾಡ್ತಿರೋದು ನೋಡಿ, ಇಲ್ಲಿ ನೋಡಿ, ಇವ್ನು ನೋಡು, ಎಲ್ಲ ಹೆಂಗೆಲ್ಲ ಗಲೀಜು ಮಾಡೋರು ನೋಡಿ ಗಾಯ್ಸ್, ನೋಡಿ ಗಾಯ್ಸ್, ನೋಡಿ ಗಾಯ್ಸ್, ನೋಡಿ ಇವನು ದೈವಿಕ್ ಬಿಸ್ಕೆಟ್ ತಿಂತಿದ್ದಾನೆ. ಇವ್ನು ನೋಡಿ, ಇವ್ನು ಹಿಂಗೆ ಆಟ ಆಡ್ತಿದ್ದಾನೆ. ಸೊ ಬಿಸ್ಕೆಟ್ ತಿಂದ. ಸೊ video ಇಲ್ಲಿಗೆ ಬ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪಾಪುಗೆ ರೈಸ್ ಮಾಡ್ತಾ ಇದ್ದೀನಿ ನೋಡಿ, ರೈಸ್ ಕೂಡ ಆಯಿತು. ಪಾಪು ನಿಂದು ಫುಡ್ಡು ಆಯಿತು.
ನಾವು ಮನೆ ಶಿಫ್ಟಿಂಗ್ ಅಂತ ಬಾಕ್ಸ್ಗಳು ತೊಗೊಂಡಿದ್ವಿ. ಆ್ಯಂಡ್ ಮನೇಲಿ ತುಂಬಾ ಗುಜರಿ ಸಾಮಾನುಗಳಿತ್ತು.
ಸೊ ಇದು ಸ್ವಲ್ಪ ಸ್ವಲ್ಪ ನೀರಿದೆ,
ಇನ್ನೇನು ಮನೆ ಚೇಂಜ್ ಮಾಡ್ಬೇಕಾದ್ರೆ ತುಂಬಾ ಕಷ್ಟ ಆಗುತ್ತೆ ಅಂತ ಹೇಳಿ ಮನೆ ಹತ್ರನೇ ಬಂದಿದ್ದರು.
ಚೆನ್ನಾಗಿ ಸ್ವಲ್ಪ ಇನ್ನೂ ಸ್ವಲ್ಪ ಮೆತ್ತ ಮೆತ್ತಗಾಗಬೇಕು, ಇನ್ನೂ ಸ್ವಲ್ಪ ನೀರು ಹಾಕ್ತೀನಿ.
ಸೊ ಅದನ್ನೆಲ್ಲ ಕೊಟ್ಟೆ.
ಎಷ್ಟು ಮೆತ್ತಗಾಗುತ್ತೆ ಅಷ್ಟು ಒಳ್ಳೇದು.
ಅದ್ರ ಜೊತೆಗೆ ದೈವಿಕಂಗೆ ಸ್ಕೂಲಿಂದ ಕರ್ಕೊಂಬಂದರು.
ನೋಡಿ ಅವ್ನು ಮಾಡ್ತಿದ್ದಾನೆ.
ಸೊ ದೈವಿಕನ ಮಾತಾಡಿಸ್ತಾ ಇದ್ದೆ ನಾನು, ಏನೇನು ಹೇಳ್ಕೊಟ್ರು ಏನೇನಿಲ್ಲ ಅಂತ ಹೇಳಿ. ಸೊ ಅದನ್ನು ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ಬರುತ್ತೆ ನೋಡಿ.
ಪಾಪುಗೆ ಇವಾಗ ಹಾಲು ರೈಸ್ ಊಟ ಮಾಡಿಸ್ತೀನಿ.
ಆ್ಯಂಡ್ ಇದನ್ನೆಲ್ಲ ಜಾಸ್ತಿ ಐಟಮ್ಗಳು ಇರುತ್ತೆ, ಬೇಕಾಗಿರೋದು ಬೇಡರೋದೆಲ್ಲನೂ ಹಾಕ್ಬಿಟ್ಟೆ ನಾನು.
ಅವನಿಗೆ ಹೊಟ್ಟೆ ತುಂಬ ಊಟ ಮಾಡಿಸ್ಬಿಟ್ರೆ ಅವನು ಏನು ಕೇಳೋದಿಲ್ಲ. ಸೊ ಈ ಥರ ನಾನು ರೈಸ್ನ ಏನು ಮಾಡ್ತೀನಿ, ಸ್ವಲ್ಪ ಹಾಕ್ಕೊಂಡ್ಬಿಟ್ಟು ಇದನ್ನ ಇವಾಗ ನಾನು ಈ ಥರ ಸ್ಮ್ಯಾಶ್ ಮಾಡ್ತೀನಿ ಬಟ್ಲಲ್ಲಿ. ಮಿಕ್ಸಿಗೆ ಹಾಕಲ್ಲ ನಾನು ಆ್ಯಕ್ಚುಲಿ. ಮಿಕ್ಸಿಗೆ ಎಲ್ಲರೂ ಮಿಕ್ಸಿಗೆ ಹಾಕ್ಬಿಟ್ಟು ತಿನ್ನಿಸ್ತಾರೆ, ನಾನು ಮಿಕ್ಸಿಗೆ ಹಾಕಲ್ಲ ರೈಸ್. ಹೀಗೆ ಈ ಥರ ಮಾಡ್ತೀನಿ. ಸೊ ಈ ಥರ ಸ್ಮ್ಯಾಶ್ ಮಾಡಿಬಿಡ್ತೀನಿ ಪಾಪುಗೆ. ಇದಕ್ಕೆ ಆಮೇಲೆ ನಾನು ಹಾಲು ಹಾಕ್ಕೊಳ್ತೀನಿ.
ಸೊ ಇದು ಕೂಡ ನಾನು ಈ ಥರ ಮತ್ತೆ ಸ್ಮ್ಯಾಶ್ ಮಾಡ್ಕೋತೀನಿ. ಸೊ ಈ ಥರ ಸ್ಮ್ಯಾಶ್ ಮಾಡ್ಕೊಂಡಾಗ ಏನಾಗುತ್ತೆ, ಪಾಪುಗೆ ತಿನ್ನೋಕ್ಕೆ ಏನದು ಒಂಥರ ಜೆಲ್ಲಿ ಟೈಪ್ ಬರುತ್ತೆ ಊಟನ. ಸೊ ಮಿಕ್ಸಿ ಹಾಕಿದ್ರೆ ಸುಮ್ಮ ಅದು ಏನಾಗುತ್ತೆ, ಫೈಯರಾಗಿ ಬರುತ್ತೆ ಫುಡ್ಡು. ಸೊ ಅದಕ್ಕೋಸ್ಕರ ನಾನು ಹಿಂಗೆ ಮಾಡ್ಕೊಂಬಿಡ್ತೀನಿ. ಅವ್ನು ಅಳ್ತಿದ್ದಾನೆ, ಹೊಟ್ಟೆ ಹಸಿವು ಆಗ್ತಿದೆ ಅವನಿಗೆ. ಕರೆಕ್ಟ್ ಟೈಮ್ ಸೆನ್ಸಾಗಿ ಊಟ ಮಾಡಿಸ್ತೀನಿ ನಾನು ಅವನಿಗೆ. ಟೈಮ್ ಮೀರ್ತಂದರೆ ಅಳೋಕೆ ನಿಂತ್ಬಿಡ್ತೇನೆ ನಾನು. ಇದಕ್ಕೆ ಲೈಟಾಗಿ ನಾನು ಅಷ್ಟೇ ಸಾಲ್ಟ್ ಹಾಕ್ಕೊಳ್ತೀನಿ ಈ ಥರ.
ಸೊ ಇದು ನೆಕ್ಸ್ಟ್ ಡೇ ಆಫ್ಟರ್ ಮೇಲೆ ಸ್ಕೂಲ್ಗೆ ಹೋದ್ಮೇಲೆ ಮನೆ ಮೇಲೆ vlog ಸ್ಟಾರ್ಟ್ ಮಾಡಿದ್ದು, ಕಂಟಿನ್ಯೂ ಮಾಡಿದ್ದು. ಸೊ ಇದನ್ನು ನಾನು ಅವನೇ ಸ್ಕೂಲ್ಗೆ ಹೋಗಿ ಬಂದ ಮೇಲೆ ಏನು ಹೇಳ್ಕೊಟ್ರು ಅಂತ ಕೇಳ್ತಾ ಇದ್ದೆ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಅವ್ರ ಸ್ಕೂಲ್ ಮ್ಯಾಮು ದೈವಿಕಗೆ ಎಷ್ಟು ಇಯರ್ ಅಂತ ಕೇಳಿದ್ರು. Three year three month complete ಆಯಿತು ಅಂತ ಹೇಳಿದರು. ಸೊ ಅವನಷ್ಟಕ್ಕೆ ಅವನೇ ಲಂಚ್ ಓಪನ್ ಮಾಡಿಬಿಟ್ಟು ತಿಂತಾ ಇದ್ದ. ಆ್ಯಂಡ್ ತುಂಬಾ ಮೆಚ್ಯೂರ್ ಆಗಿದೆ, ತುಂಬಾ ಅವ್ನು ಬ್ರಿಲಿಯಂಟ್ ಸ್ಟೂಡೆಂಟ್ ಕೂಡ ಆಗಿದ್ದಾನೆ.
ಸೊ ಈ ಥರ ಮಾಡ್ಬಿಡ್ತೀನಿ ನೋಡಿ,
ನನಗೆ ತುಂಬಾ ಖುಷಿ ಆಯಿತು. ಟೂ ತ್ರೀ ಡೇಸ್ ಅವ್ನು ಸ್ಕೂಲಿಗೆ ಬಂದಾಗಿಂದ ನೋಡ್ತಾ ಇದ್ದೀನಿ.
ಕಾಣಿಸ್ತಿದೆ ಪಾಪದ ಫುಡ್ಡು.
ಅವ್ನ ಬಿಹೇವಿಯರ್ ಆಗಲಿ, ಅವನದು ಲಂಚ್ ಆಗಲಿ, ಅವನದು ನೀಟ್ನೆಸ್ ಆಗಲಿ ತುಂಬಾ ಕ್ಲಿಯರ್ ಆಗಿದೆ.
ಸೊ ಈ ಥರ ನಾನು ರೆಡಿ ಮಾಡಿಕೊಂಡು ಇದಕ್ಕೆ ಲೈಟಾಗಿ ಸಾಲ್ಟ್ ಹಾಕ್ಕೊಂಡ್ಬಿಡ್ತೀನಿ.
ಅವನು ತುಂಬಾ ನನಗೆ ಇಷ್ಟ ಅಂತ ಹೇಳಿದರು. ಸೊ ತುಂಬಾ ಖುಷಿ ಆಯಿತು ನನಗೆ ಇದು ಮಾತನ್ನು ಕೇಳಿ.
ಸೊ ಸಾಲ್ಟ್ ಹಾಕ್ಕೊಂಡು ಆಮೇಲೆ ಏನೈತೆ ಸ್ಪೂನ್ಲೆ ನಾನು ತಿನ್ನಿಸ್ತೀನಿ.
ಏನೋ ನನ್ನ ಮಕ್ಕಳಿಗೆ ನಾನು ಹೇಗೆ ಮೆಚ್ಯೂರಾಗಿ ಹೇಗೆ ನಾನು ಕಲಿಸ್ಬೇಕು, ನಾನು ಆ ಥರ ಎಲ್ಲ ಕಲಿಸ್ತೀನಿ ಅವನಿಗೆ.
ಮುಗೀತು, ಇಷ್ಟೇ ಪಾಪು. ಸೊ ಚಲೋ, ಏ ಎಳಿಬೇಡ ದೇವಿ, ಕೆಳಿಬೇಡ ಬಿಡು. ಸೊ ಚಲೋ ಊಟ ಮಾಡ್ಸೋಣ ಪಾಪುಗೆ. ಇದು ಪಾಪುದು ಊಟ, ಪಾಪುದು ವಾಟ್ರ್. ಟೆನ್ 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 ನೋಡಿ. ಸೊ ಚಲೋ ಊಟ ಮಾಡ್ಸೋಣ ಪಾಪುಗೆ. ಅದು ಬಿಡು ದೈವಿ. ನೋಡು ಅವನು ನೋಡಿ, ಇಲ್ಲಿ ನೋಡಿ, ಇವು ನೋಡಿ, ಇಲ್ಲಿ ಇವನು ಅವನಿಗೆ ಕ್ಲೋಸ್ ಮಾಡ್ತಾನೆ ಡೋರ್. ಸೊ ನಮಗೆ ಚಪಾತಿ ಪಲ್ಯ, ಬೆಳಗ್ಗೆ ಚಪಾತಿ ಪಲ್ಯ ಮಾಡಿದ್ದೆ ಪಾಪುಗೋಸ್ಕರ. ಆ್ಯಂಡ್ ಅವನು ಈ ಥರ ಮಾಡ್ತಾವನು ನೋಡೋಣ. ಬಿಡಲಾರೆ. ಏ ದೈವಿ ಕುಕ್ಕರ್ ಏ ನಾನು ನಾನು ನೀ ಆಟ ಆಡ್ಸು, ನೀನು ಆಟ ಆಡ್ಸು, ನೀನು ಆಟ ಆಡ್ಸು ಮಗನೇ. ನಾನು video ಎಂಡ್ ಮಾಡ್ತಾ ಇದ್ದೀನಿ ಅದಕ್ಕೆ ಬೇಡ ಗಾಯ್ಸ್. ನೋಡಿ ಗಾಯ್ಸ್. ಸೊ ಓಕೆ ಗಾಯ್ಸ್, ಈ video ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, bye.
I guess ಇಲ್ಲೋಡು
ಇತ್ತು ಕೈ ತೆಗಿ. ಹಾಂ,
I guess ಇಲ್ಲೋಡು ಇಲ್ಲೋಡು.
ಅದು ಮುಟ್ಬೇಡ, ಅದು ಮುಟ್ಟಿದ್ರೆ ಕಾಣಿಸಲ್ಲ. ಹಾಂ ತೋರಿಸು ಪಾಪನ.
ಹಾಗೆ ಹಾಗೆ ನೋಡು, ಎಲ್ಲ ಪಾಪ ಅಷ್ಟನ. ಏನ್ ಮಾತನ ಪಾಪ ಅಷ್ಟ ನೋಡು. ಏನು ಎಲ್ಲ ಕೊಡ್ತಾನ ಪಾಪ ಅಷ್ಟ ನೋಡು. ಎಲ್ಲ ತಾನ ಇಲ್ಲ ಎಲ್ಲರಿಗೂ ಇಲ್ಲಿ ಪಾಪ ಅಷ್ಟ ನೋಡು. ಇಲ್ಲ ಇಲ್ಲ ಪಾಪ ಇಲ್ಲ ಎಲ್ಲ ಪಾಪ ಆಟ ಅಷ್ಟನ ಇಲ್ಲ ಪಾಪ.
ಆನ್ ಮಾಡಿ.
ಆಗಸ್ಟ್ ಇಲ್ಲೋಡು.
ಕೈ ತೆಗೆದು
ಹಿಂಗ ಆಗಸ್ಟ್ ಇಲ್ಲೋಡು. ಹಿಂಗ್ ಪಾಪ ಪಾತನ ಏನವ ಪಾಪ ಹಿಂಗ್ ಬಾತನ, ಹಿಂಗ್ ಬಾತನ. ಹಾಗೆ ಹಿಂಗ್ ಬಾತ ನೋಡು.
ನೋಡಿ ನೋಡಿ, ಡಿಚ್ಚಿ ಡಿಚ್ಚಿಕ್ ಡಿಚ್ಚಿ ಡಿಚ್ಚಿಕ್ ಡಿಚ್ಚಿ. ಅವನ ಮೈ ಮೇಲೆ ಕೂರಿಸ್ಕೊಂಡವನೆ. ಬೀಳ್ತಾನೆ ದೈವಿಕ್, ಅದದು ಬೀಳ್ತಾನೆ. ಅದು ಗುಂದು ದೈವಿಕ್ ಬಿಡುಮಾ, ಶಾಕು ಶಾಕು. ಅದು
ಆ
ಬಾಬು ಒನ್ನಮ್ಮ ನೀನೇನು. ಸಾಕಮ್ಮ, ಸಾಕು ಸಾಕು, ಪಾಪಕ್ಕೆ ಆಗುತ್ತೆ ಮಗನೇ. ಹ್ಞೂ.
ಇಲ್ಲೇ ನಾನು ಇದು ಕುಂಡಿಸಿ ಇಲ್ಲೇ ದೊಡ್ಡ ಬಾರ್ಸ್, ಇಲ್ಲೇ ದೊಡ್ಡ ಬಾರ್ಸ್, ಇಲ್ಲ ದೊಡ್ಡ ಬಾರ್ಸ್.